ಮತ್ತು ಬಿಜೆಪಿ. ನಾವು ಸ್ಪಷ್ಟವಾಗಿ ಹೇಳೋಣ ಇಲ್ಲಿ, ನಮ್ಮ ಶತ್ರು ಹೆಸರನ್ನ ನಾವೇ ಹೇಳ್ದೇ ಇದ್ರೆ ಇನ್ನು ನಾವು ಯಾವ ಇದು ಮಾಡೋಕ್ಕಾಗತ್ತೆ? ಶಿವಸುಂದರ್ ಭಾಳ ಒಳ್ಳೆ ವಿಡಿಯೋನ ಮಾಡಿದ್ದಾರೆ ಅದ್ರ ಬಗ್ಗೆ, ಯಾವ ರೀತಿಯಾಗಳಲ್ಲಿ ನಮ್ಮ ಇದನ್ನು ಅವರು ಅಪ್ರೋಚ್ನ ತಗೊಂಡ್ಬಂದರು ಅಂತ. ನನಗನ್ಸುವಂಥದ್ದು ನಮಗೆಲ್ರಿಗೂ ಗೊತ್ತಿದೆ, ಬುದ್ಧನ ಕಾಲವನ್ನು ನಾವೇನೇನು ಕರಿತೀವಿ, ನಮ್ಮ ಇತಿಹಾಸವನ್ನೇನು ಕರಿತೀವಿ, ಬುದ್ಧ ಧರ್ಮಕ್ಕೂ ಮತ್ತು ಬ್ರಾಹ್ಮಣ ಧರ್ಮಕ್ಕೂ ಇದ್ದಂತಹ ಸಂಘರ್ಷ ಅಂತ. ಕರ್ನಾಟಕದಲ್ಲೂ ಕೂಡ ಅದು ಶರಣ ಧರ್ಮಕ್ಕೂ ಮತ್ತು ಬ್ರಾಹ್ಮಣ ಧರ್ಮಕ್ಕೂ ಇರುವ ಸಂಘರ್ಷ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ಸಂಘರ್ಷ ಇವತ್ತು ನಡೀತಾ ಇರ್ತದಲ್ಲ. ಆರ್ ಎಸ್ ಎಸ್ ಆರಂಭ ಆದಾಗ್ಲಿಂದಲೂ ಕೂಡ ಈಗ ನೆಕ್ಸ್ಟ್ ಇಯರ್ ಅವ್ರಿಗೆ 100 ವರ್ಷ ಆಗುತ್ತೆ. 100 ವರ್ಷದಷ್ಟೊತ್ತಿಗೆ ಅವರು ಬಸವಾದಿ ಶರಣರನ್ನ ಅವರು ಜೀರ್ಣಿಸ್ಕೋಬೇಕು, ಅವರ ತಂತ್ರಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ಬಂಚ್ ಆಫ್ ಥಾಟ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳ್ತಾರೆ. ಬಂಚ್ ಆಫ್ ಥಾಟ್ಸ್ ಗೋಳ್ವಾಲ್ಕರ್ ಬರೆದ್ರಂತ ಬಂಚ್ ಆಫ್ ಥಾಟ್ಸು ಅವ್ರಿಗೆ ಬೈಬಲ್ ಅದು. ಬಂಚ್ ಆಫ್ ಥಾಟ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ, ಇದು ಲಿಂಗಾಯತ ಧರ್ಮ ಮತ್ತು ಸಿಖ್ ಧರ್ಮ ಹಿಂದೂ ಧರ್ಮಕ್ಕೆ ವಿರುದ್ಧವಾಗಿರೋದ್ರಿಂದ ಆ ಧರ್ಮಗಳನ್ನ ನಾವು ದೇಶ ವಿರೋಧಿಗಳು ಅಂತ ಕರಿಬೇಕು, ದೇಶದ್ರೋಹಿಗಳು ಅಂತ ಕರಿಬೇಕು ಅಂತ ಹೇಳ್ತಾರೆ. ಅಲ್ಲಿ ನಾವು ಎಚ್ಚೆತ್ಕೊಳ್ಳೇ ಇಲ್ಲ. ನೋಡಿ, ಅವ್ರಿಗೆ ಎಷ್ಟು ಸುಲಭವಾಗಿ ಮಾಡಿಸ್ತಾರೆ ಅಂತಂದ್ರೆ, ಯಾವುದೋ ಚಾನಲ್ ಕುಂತ್ಕೊಂಡು ಸರ್ಕಸ್ ಮಾಡ್ತಾ ಇದ್ದಂತ ಒಬ್ಬ ವ್ಯಕ್ತಿನ ಕರ್ಕೊಂಡ್ಬಂದು ಅವ್ರು ಕಾವಿ ಹಾಕಿಸ್ಬಿಟ್ಟು ಅವ್ನಿಗೆ ಬಸವಣ್ಣನ ಹೆಸರಿಟ್ಬಿಟ್ಟಿದ್ದೆ, ಅವ್ರ ತಲೆ ಮೇಲೆ ಬ್ರಾಹ್ಮಣ್ಯವನ್ನು ಹೊರಿಸ್ತಾರೆ. ಇದನ್ನೆಲ್ಲ ಮಾಡಕ್ಕೆ ಅವ್ರು ಸುಲಭ ಅವ್ರಿಗೆ. ನಾವು ಅವ್ರನ್ನ ಕೌಂಟರ್ ಮಾಡ್ಬೇಕಾಗಿರೋದಕ್ಕೆ ನಾವು ಬೇಕಾಗಿರುತ್ತೆ ಅದು ಏನು ಅನ್ನೋಂಥದ್ದು ನಾವು ನಿಜವಾಗ್ಲೂ ಕೂಡ ಯೋಚನೆ ಮಾಡಬೇಕಾಗಿರುವಂಥದ್ದು. ಇಲ್ಲಿ ನಾನು ಚತುರ್ವರ್ಣ ಸಿದ್ಧಾಂತದ ಬಗ್ಗೆ ನಿಮ್ಗೆ ಹೇಳಬೇಕಾಗಿಲ್ಲ. ಚತುರ್ವರ್ಣ ಸಿದ್ಧಾಂತ ಇದೆ. ಚತುರ್ವರ್ಣ ಸಿದ್ಧಾಂತದಲ್ಲಿ ಮೇಲಿನ ಮೂರು ವರ್ಗಗಳು ಬ್ರಾಹ್ಮಣ, ಕ್ಷತ್ರಿಯ ಮತ್ತು ವೈಶ್ಯ, ಈ ಮೂರು ವರ್ಗಗಳು ಕೂಡ ಯಾವಾಗಲೂ ಕೂಡ ಅನುತ್ಪಾದಕ ಸಮುದಾಯಗಳು.
ಅವದೊಂದು ಪೊರಕೆ ಕಡ್ಡಿನ ಕೂಡ ಉತ್ಪಾದನೆ ಮಾಡಿಲ್ಲ. ಅವು ಮೂರು ಕೂಡ ಅನುತ್ಪಾದಕ ಸಮುದಾಯ. ಕೆಳಗಡೆ ಇರುವಂತಹ ಶೂದ್ರ, ಅತಿಶೂದ್ರ, ಅಸ್ಪೃಶ್ಯ ಸಮುದಾಯಗಳಿದಾವಲ್ಲ, ಈ ಸಮುದಾಯಗಳು ಉತ್ಪಾದಕ ಸಮುದಾಯಗಳು. ನಮ್ಮ ಉತ್ಪಾದನೆಯಲ್ಲಿ ಅವರ ಅನುತ್ಪಾದಕ ಸಮುದಾಯಗಳು ಎಂಜಾಯ್ ಮಾಡ್ತಾ ಇದ್ದಾರೆ, ಅವರು ಇವತ್ತು ಆಳ್ತಾ ಇದ್ದಾರೆ. ಇಡೀ ನಮ್ಮ ಇದು ಏನನ್ನ ನಾವು ಮಾತಾಡ್ತಿದ್ದೀವಿ, ಈ ಹೋರಾಟ ಪೊಲಿಟಿಸೈಸ್ ಆಗಬೇಕು ಅಂತ ನಾನು ಅರ್ಥಕೊಂಡಿದ್ದೇನೆ. ನನಗೆ ನಮ್ಮ ಸಿದ್ದನಗೌಡ ಪಾಟೀಲ್ ಹೇಳಿದ್ದು ಅದೊಂದು ಸಾಂಸ್ಕೃತಿಕ ಚಳವಳಿ ಅಂತ ಆಗಬೇಕು ಅಂತ ಹೇಳ್ಬಿಟ್ಟು. ಬರೀ ಸಾಂಸ್ಕೃತಿಕ ಅಲ್ಲ, it is a political and cultural revolution ಆಗಬೇಕು ಅಂತ ನಾನು ನಂಬಿರುವಂಥ. ಯಾಕಂದ್ರೆ ಯಾವುದೇ ಒಂದು ಚಳವಳಿ ಪೊಲಿಟಿಸೈಸ್ ಆಗದೇ ಇದ್ರೆ ನಾವು ಅಲ್ಲೇ ನಿಂತು ಹೋಗ್ತೀವಿ. ಇವತ್ತು RSS politicise ಆಗಿರೋದ್ರಿಂದಲೇ ಇವತ್ತು ಅಷ್ಟು ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅವ್ರಿಗೆ 100 ವರ್ಷದ ಒಂದು ಇತಿಹಾಸ ಇದೆ. 100 ವರ್ಷದಲ್ಲಿ ಅವ್ರು ಏನೇನು ಮಾಡ್ಕೊಂಡ್ ಬರ್ಬೇಕು ಎಲ್ಲವನ್ನೂ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಇತ್ತೀಚೆಗಷ್ಟೇ ನಾವು ಬಸವಣ್ಣನವ್ರನ್ನ ಮತ್ತು ಬಸವಣ್ಣನ ಬಸವಾದಿ ಶರಣರ ವಚನಗಳನ್ನ ಮತ್ತು ಸಂವಿಧಾನವನ್ನು ಇಟ್ಟು ನೋಡ್ತಾ ಇದ್ದೀವಿ. ಈಗ ನಾವು ಶರಣ ಸಂವಿಧಾನ ಹೆಂಗಿತ್ತು, ಸಂವಿಧಾನ ಮತ್ತು ವಚನ ಸಂವಿಧಾನ ಹೆಂಗಿತ್ತು ಅಂತ ಹೇಳ್ಬಿಟ್ಟು ನಾನು ಅನೇಕ ಸಲ ಹೇಳಿದ್ದೇನೆ. ಸಂವಿಧಾನದ ಪ್ರತಿಯೊಂದು ಅನುಚ್ಛೇದಕ್ಕೂ ಕೂಡ ನಾವು ನೂರಾರು ವಚನಗಳನ್ನ ಅಡಿಟಿಪ್ಪಣಿಗಳಾಗಿ ಕೊಡಬಹುದು. ಯಾಕಂದ್ರೆ ಅವೆರಡು ಬೇರೆ ಬೇರೆ ನಾನು ಕಂಡೇ ಇಲ್ಲ. ನನಗೆ ನಮ್ಗೆ ಇಷ್ಟೊಂದು ಸ್ಟ್ರಾಂಗ್ ಆಗಿರುವಂತಹ ಒಂದು ವೆಪನ್ ಇಟ್ಕೊಂಡು ಕೂಡ ನಾವೇನು ಮಾತಾಡದೇ ಇದ್ರೆ ಹೇಗೆ? ಮೊದಲು RSS ಬಾಗಿಲಲ್ಲಿರುವಂತಹ ನಮ್ಮ ಲಿಂಗಾಯತರನ್ನ, ವೀರಶೈವರನ್ನ ಹೊರಗಡೆ ತಗೊಂಡ್ಬರುವಂತ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ಅದು ಎಷ್ಟು ಅಪಾಯಕಾರಿ ಅನ್ನೋದನ್ನ ನಾವು ಹೇಳ್ಬೇಕಾಗಿದೆ, ಓಪನ್ ಆಗಿ ಮಾತಾಡ್ಬೇಕಾಗಿದೆ. ಸರ್ಕಾರ ಘೋಷಿಸ್ತು ಇದು ಬಸವಣ್ಣನವರ ಸಾಂಸ್ಕೃತಿಕ ನಾಯಕ ಅಂತ. ನಾವೇನ್ ಮಾಡಿದ್ವಿ? ಅದೇ ಸಂದರ್ಭದಲ್ಲಿ ಸಾವರ್ಕರ್ದು ಒಂದು ದೊಡ್ಡ ಇದು ನಡೀತಾ ಇತ್ತು. ಅವ್ರು ಸಾವರ್ಕರ್ ಫೋಟೋ ಇಟ್ಕಡೆ ನಾವು ಬಸವಣ್ಣನ ಫೋಟೋ ಇಟ್ಟು ನಾವು ಪೂಜೆ ಮಾಡಿದ್ದಿದ್ರೆ ಅವ್ರಿಗೊಂದು ಕೌಂಟರ್ ಆಗ್ತಾ ಇರ್ಲಿಲ್ವಾ? ನಮ್ಗೆ ಅದು ಹೊಳಿಲೇ ಇಲ್ಲ ಯಾಕೆ? ಸರ್ಕಾರಕ್ಕೂ ಅದು ಹೊಳಿಲಿಲ್ಲ ಯಾಕೆ? ಒಂದು ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಿಸ್ಕೊಂಡವರು ನಾವು ಬಸವಣ್ಣನನ್ನ ಎಷ್ಟು ಸುಲಭವಾಗಿ ತಗೊಂಡು ಹೋಗ್ಬೋದಾಗಿತ್ತು. ಆ ತಗೊಂಡೋಗುವಂತ ಪ್ರಯತ್ನಗಳು ನಾವು ಮಾಡ್ಲೇ ಇಲ್ಲ. ಇವತ್ತು ಸರ್ಕಾರಗಳು ಕೂಡ ನಮ್ಮ ಮಾತು ಕೇಳಿಸ್ಕೊಳ್ತವೆ ಅಂತ ಹೇಳ್ತೀವಿ. ಕೇಳಿಸ್ಕೊಂಡಾಗ ಅವ್ರು ಕೇಳಬೇಕಾಗಿರೋಂಥದ್ದು ಇದನ್ನೇ, ಬರೀ ಸಂಸ್ಕೃತ ನಾಯಕ ಅಂತ ಇಟ್ಟರೆ ಸಾಲದು, ಬಸವಣ್ಣನ ನೀವು ಯಾವ ರೀತಿ ತಲುಪಿಸ್ತೀರಿ ಅನ್ನೋದ್ರ ಬಗ್ಗೆ ಕೂಡ ನೀವು ಯೋಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಎಲ್ಲಿವರೆಗೂ ಬಸವಾದಿ ಶರಣರು ನಾವು ರೀಚ್ ಆಗ್ತೀವೋ ಅಲ್ಲಿವರೆಗೂ ಕೂಡ RSS ಸರ್ವನಾಶ ಆಗ್ತಾ ಹೋಗುತ್ತೆ. ಇದನ್ನ ಅರ್ಥ ಮಾಡ್ಕೊಂಬಿಡಿ. ಇಲ್ಲಿರುವಂತಹ ತಳ ಸಮುದಾಯಗಳು ಯಾವತ್ತೂ ಕೂಡ ಬಸವಣ್ಣನವ್ರನ್ನ, ಅಂಬೇಡ್ಕರ್ ಅವ್ರನ್ನ ಜೊತೆಲಿ ಇಟ್ಕೊಂಡ್ ಬಂದಿರುವಂಥವ್ರು. ಅಂಬೇಡ್ಕರ್ ಅವರ ವಾಲ್ಯೂಮ್ಗಳಲ್ಲೇ ಬಸವಣ್ಣನ ಬಗ್ಗೆ ಪ್ರಸ್ತಾಪ ಮಾಡಿ ಬಹಳ ಒಳ್ಳೆ ಮಾತುಗಳನ್ನ ಆಡ್ತಾರೆ ಬಸವಣ್ಣನ ಮತ್ತು ಬಸವ ಚಳವಳಿ ಬಗ್ಗೆ ಅಥವಾ ವಚನ ಚಳವಳಿ ಬಗ್ಗೆ. ಅದನ್ನ ಯಾರು ಕೂಡ ನಾವು ಗ್ರಹಿಸೇ ಇಲ್ಲ ಅಂತ ನನಗೆ ಈಗಲೂ ಕೂಡ ಅನ್ನಿಸ್ತಾ ಇದೆ. ಈಗ ಬಹಳ ಇಂಪಾರ್ಟೆಂಟ್ ಆಗಿ ನಾನು ಹೇಳ್ಬೇಕಾಗಿರೋಂಥದ್ದು, ಇಲ್ಲಿ ನಮಗಿರುವಂತಹ ನಮಗೊಂದು ಒಂದು ದೊಡ್ಡ ವೇದಿಕೆ ಇದೆ, ಆದರೆ ಆ ವೇದಿಕೆನ ನಾವು ಬಳಸ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಈಗ ಪಂಡಿತಾರಾಧ್ಯ ಸ್ವಾಮೀಜಿಗಳು ಮಾತಾಡ್ತಾ ಇರುವಂತಹ ಧ್ವನಿಯಲ್ಲಿ ಎಲ್ಲಾ ಸ್ವಾಮೀಜಿಗಳು ಮಾತಾಡಿದ್ದು ಅಂತ ಹೇಳಿದ್ರೆ ನಾವು ಬಹಳ ಸುಲಭ ಆಗುತ್ತೆ ನಮ್ಮ ಹೋರಾಟ. ಅದನ್ನ ಸ್ವಾಮೀಜಿಗಳಿಗೆ ನಾವು ಕರೆ ಕೊಡ್ಬೇಕಾಗತ್ತೆ. ಈಗ ಅನೇಕ ಜನ ಚಿತ್ರದುರ್ಗದಲ್ಲಿ ಹಿಂದುಳಿದ ವರ್ಗದ ಸ್ವಾಮೀಜಿಗಳಿದ್ದಾರೆ. ನಾನು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷನಾಗಿ ಅವ್ರ ಜೊತೆ ಸಂಪರ್ಕ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಅವರಿಗೆ ಬಸವಣ್ಣನವರ ಬಗ್ಗೆ ಬಹಳ ಪ್ರೀತಿ ಇದೆ, ಆದ್ರೆ ನಾವು ಅವ್ರನ್ನ ಬಳಸ್ಕೊಳ್ತಾ ಇಲ್ಲ. ಇಲ್ಲಿ ನಾನು ಹೇಳುವಂತದ್ದು, ಇಲ್ಲಿರುವಂತಹ ಲಿಂಗಾಯತರು ಕೂಡ ಆತ್ಮಾವಲೋಕನ ಮಾಡ್ಕೋಬೇಕಾಗಿರೋದು, ನಾವು ಅಲ್ಲಿರುವಂತಹ ತಳ ಸಮುದಾಯಗಳ ಜೊತೆ ರೋಟಿ ಮತ್ತು ಬೇಟಿನ ಹಂಚ್ಕೊಳ್ಳೇ ಇಲ್ಲ. ನಾವು ರೋಟಿ ಮತ್ತು ಬೇಟಿನ ಹಂಚ್ಕೊಂಡಿದ್ ದಿವಸ ನಾವು ಒಂದಾಗ್ತೀವಿ. ಅಲ್ಲಿ ಒಳಗಡೆ ಇರುವಂತಹ ಒಳಪಂಗಡಗಳಿರಲ್ಲ. ಅದನ್ನ ಕಲಬುರಗಿಯವರು ಬಹಳ ಚೆನ್ನಾಗಿ ಒಳಪಂಗಡ, ಅತಿ ಒಳಗ ಪಂಗಡ ಮತ್ತು ಹೊರಪಂಗಡ ಅಂತ ಹೇಳ್ಬಿಟ್ಟು ಅವ್ರು ವಿಶ್ಲೇಷಣೆ ಮಾಡುವಂಥದ್ದು ಬಹಳ ಅದ್ಭುತವಾಗಿದೆ ಅದು. ಅದನ್ನ ನಾವು ಮೊದಲು ಮಾಡ್ಬೇಕಾಗಿದೆ. ಅಲ್ಲಿರುವಂತಹ ಹಡಪದ್ರು ಇರ್ಬೋದು, ಮಡಿವಾಳರು ಇರ್ಬೋದು, ಅಲ್ಲಿರುವಂತಹ ಸುಡುಗಾಡ್ಸಿದ್ರು ಇರ್ಬೋದು, ದೊಂಬಿದಾಸರು, ಚನ್ನದಾಸರು, ಅನೇಕ ಸಮುದಾಯಗಳಿದಾವೆ, ಅನೇಕ ಅಲೆಮಾರಿ ಸಮುದಾಯಗಳಿದಾವೆ, ಆದಿವಾಸಿ ಸಮುದಾಯಗಳಿದಾವೆ. ನಾವು ಹಿಂದೂ ಧರ್ಮ ಅಂತ ನಮ್ಗೆ ಮಾತಾಡ್ಬೇಕಾಗಿಲ್ಲ, ಅದು RSS ಧರ್ಮ ಅಂತ ಹೇಳ್ಬೇಕು. ನಾವು RSS ನಾವು ಅಡ್ರೆಸ್ ಮಾಡಿದ್ರೆ, ಅದ್ರ ಹೆಸರು ಹೇಳದೆ ನಾವ್ ಎಷ್ಟು ಹೇಳಿದ್ರು ಕೂಡ ಪ್ರಯತ್ನ ಆಗಲ್ಲ. RSS ನಮ್ಮ ಶತ್ರು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ, ಬಹಳ ನೇರವಾಗಿ ನಾವು ಹೇಳೋದು ಹೊರತು ನಾವು ಬರೀ ವೈದಿಕ ಅವೈದಿಕ ಅಂತೇಳಿ ಪಾಪ ಸಾಮಾನ್ಯ ಜನಕ್ಕೆ ಅರ್ಥವಾಗದ ಭಾಷೆಯಲ್ಲೇ ಮಾತಾಡ್ತಾ ಹೋಗ್ತೀವಿ ಅಂತ ನನಗೆ ಅನ್ನಿಸ್ತಾ ಇದೆ ನನಗೆ. ಈ ಹಿನ್ನೆಲೆಯಲ್ಲಿ ಇದು ಇವತ್ತು ಕರೆದಿರುವಂತಹ ಇದು ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನನಗೆ ಅನ್ನಿಸ್ತಾ ಇದೆ ನನಗೆ. ಅದ್ರ ಜೊತೆಗೆ ಇವತ್ತು ಬಾಬಾ ಸಾಹೇಬ್ರನ್ನ ಮತ್ತು ಬಸವಣ್ಣನವರನ್ನ ಒಟ್ಟೊಟ್ಟಿಗೆ ತಗೊಳ್ಳುವಂತಹ ಅವಕಾಶ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಬುದ್ಧ ಈಗಾಗಲೇ ನಮ್ಗಿಂತಲೂ ಬಹಳ ಮುಂದೆ ಹೋಗ್ಬಿಟ್ಟಿದ್ದಾರೆ. 2,500 ವರ್ಷಗಳ ಹಿಂದೆ ಹೋದಕ್ಕಿಂತಲೂ ನಮಗೆ 12ನೇ ಶತಮಾನಕ್ಕೆ ಹೋಗೋದು ಬಹಳ ಸುಲಭ. 12ನೇ ಶತಮಾನ ಅರ್ಥ ಮಾಡ್ಕೊಳ್ಳೋದು ಸುಲಭ. ಆಮೇಲೆ ನಮ್ಮ ಭಾಷೆಯಲ್ಲಿರುವಂತಹ ಧರ್ಮ ಇದು, ನಾಡಿನ ಧರ್ಮ, ಈ ನೆಲದ ಧರ್ಮ. ಈ ಧರ್ಮವನ್ನು ಅಪ್ಕೊಳ್ಳೋಕೆ ನಾವು ಲಿಂಗಾಯತರು ಮತ್ತು ವೀರಶೈವರು ಅಲ್ಲದೆ ಇರುವಂತವ್ರು ಅನೇಕ ಜನ ಕಾದಿದ್ದೇವೆ, ನಿಜವಾಗ್ಲೂ ಕಾದಿದ್ದೇವೆ. ನಾವು ಇಲ್ಲಿರುವಂತ ಅನೇಕ ಜನ ಇದ್ದಾರಲ್ಲ, ನಾವೆಲ್ಲರೂ ಕೂಡ ಕಾದಿದ್ದೇವೆ. ಯಾವತ್ತು ಇದು RSS ಇದರಿಂದ ಹೊರಗಡೆ ಬಂದು ಅದು ಶುದ್ಧವಾದ ಶರಣ ಧರ್ಮ ಆಗುತ್ತೋ ಅವತ್ತು ನಾವೆಲ್ಲರೂ ಕೂಡ ಅದ್ರೊಳಗಡೆ ಇರ್ತೀವಿ ಅಂತ ಹೇಳ್ತಾ, ಎಲ್ಲಾ ತರ ಸಮುದಾಯಗಳು ನಮ್ಮ ಜೊತೆ ಬರ್ತವೆ ಅಂತ ಹೇಳ್ತಾ ಆ ದಿಕ್ಕಿನಲ್ಲೇ ನಮ್ಮ ಹೋರಾಟ ನಡಿಬೇಕು, ಅದು ಪೊಲಿಟಿಸೈಸ್ ಆಗ್ಬೇಕು ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.